ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಕಲ ವೀಕ್ಷಕ ಬಾಂಧವರಿಗೆ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರಿಗೆ ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಅಕ್ಟೋಬರ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಯಾವ ರೀತಿ ಫಲಾಫಲಗಳಿದ್ದಾವೆ ಎಂದು ತಿಳ್ಕೊಳ್ಳೋಣ ಬನ್ನಿ. ಮೊದಲು ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳಾಗಿ, ಈ ಅಕ್ಟೋಬರ್ ಹದಿನೇಳನೇ ತಾರೀಕು ಗುರುವು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ರಾಹು ಮತ್ತು ಕೇತು ಸಿಂಹ ರಾಶಿಗೆ ಮತ್ತು ಕುಂಭರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿ ಭಗವಂತರು ಜನ್ಮಶನಿಯಾಗಿ ಮೀನರಾಶಿಯಲ್ಲಿ ಇರ್ತಾರೆ. ಹಾಗಿದ್ದರೆ ಈ ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಫಲಾಫಲಗಳನ್ನು ತಿಳಿಯೋಣ ಅಂದರೆ, ಈ ಮೇಷರಾಶಿಯವರು ಅಕ್ಟೋಬರ್ ತಿಂಗಳಲ್ಲಿ ಹೊಡೆದ್ರಿ ಲಾಟ್ರಿ. ಅತ್ಯುನ್ನತವಾಗಿ ಗುರು ಸಂಚಾರದಿಂದ ನಿಮಗೆ ನಾಲ್ಕನೇ ಮನೆ ಗುರು ಸಂಚಾರದಿಂದ ನಿಮಗೆ ಅತ್ಯುನ್ನತ ಅತ್ಯುನ್ನತವಾದಂಥ ಹಣಕಾಸು, ಅಧಿಕಾರ, ವೃತ್ತಿ ಜೀವನ ಎಲ್ಲವೂ ಯಶಸ್ಸಿರ್ತದೆ. ಈ ಗುರು ನಾಲ್ಕನೇ ಮನೆ ಸಂಚಾರದಿಂದ ವೃತ್ತಿಪರವಾಗಿರ್ತಕ್ಕಂಥವರಿಗೆ ಹೊಸ ಹೊಸ ಅವಕಾಶಗಳನ್ನು ಸಿಗ್ತಕ್ಕಂಥದ್ದು, ಬಡ್ತಿ ಸಿಗ್ತಕ್ಕಂಥದ್ದು, ಮೇಲಾಧಿಕಾರಿಗಳಿಂದ ಪ್ರಶಂಸೆ ಸಿಗ್ತಕ್ಕಂಥದ್ದು, ಇವೆಲ್ಲವೂ ನೀವು ಅನುಭವಿಸ್ತೀರ. ಹಾಗೆ ಸ್ವಂತ ಬಿಸ್ನೆಸ್ ಅಂದರೆ ವೃತ್ತಿ ವ್ಯಾಪಾರ ಮಾಡ್ತಕ್ಕಂಥವರಿಗೆ ಅತ್ಯಧಿಕವಾಗಿರ್ತಕ್ಕಂಥ ಲಾಭ, ಮುಟ್ಟಿದ್ದೆಲ್ಲ ಚಿನ್ನ ನಿಮಗೆ ಗುರು ಸಂಚಾರದಿಂದ. ಹಣಕಾಸಿನ ವಿಚಾರಕ್ಕೆ ಬಂದ ಬಂದಾಗ ಹೂಡಿಕೆಗಳೇನಾದರೂ ಮಾಡಬೇಕು ಅಂದಾಗ, ಅಥವಾ ನೀವು ಹೊಸ ಹೊಸ ಗಾಡಿ ಅಥವಾ ಆಸ್ತಿಯನ್ನು ಖರೀದಿ ಮಾಡಬೇಕು ಅಂತಂದರೆ ಈ ಅಕ್ಟೋಬರ್ ತಿಂಗಳಲ್ಲಿ ಮಾಡಿ, ನಿಮಗೆ ಅನುಕೂಲ ಅನುಕೂಲ ಆಗ್ತದೆ. ಅದರಿಂದ ಹೆಚ್ಚಿನ ಲಾಭ ಕೂಡ ನೀವು ಗಳಿಸ್ತೀರ. ಆ ರಾಹು ಹನ್ನೆರಡನೇ ಮನೆಯಿಂದ ಹನ್ನೊಂದನೇ ಮನೆಗೆ ಸಂಚಾರ ಮಾಡೋದ್ರಿಂದ ರಾಹು ನಿಮಗೆ ಆ ಭಾಗ್ಯಸ್ಥಾನದಲ್ಲಿ ಕೂತಿದ್ದಾರೆ. ಯಾರಿಗೆ? ಮೇಷರಾಶಿಯವರಿಗೆ. ಆರ್ಥಿಕವಾಗಿ ನನಗೆ ಹಳೆಯ ಸಾಲ ಬರ್ತಾ ನನಗೆ ಕೊಟ್ಟಿದ್ದೆ, ನನಗೆ ಬರ್ತಾ ಇಲ್ಲ, ತುಂಬ ಅದರಿಂದ ಹಿಂಸೆ ಆಗ್ತಿದೆ ಅಂದವರಿಗೆಲ್ಲ, ಈ ಎಲ್ಲ ಈ ಪಿತ್ರಾರ್ಜಿತ ಆಸ್ತಿಗಳು ಕೂಡ ನಮಗೆ ಬರ್ತಾ ಇಲ್ಲ ಅಂತ ಇದ್ದವ್ರಿಗೆಲ್ಲರಿಗೂ ಈ ಅಕ್ಟೋಬರ್ ತಿಂಗಳಲ್ಲಿ ಎಲ್ಲವೂ ನಿಮಗೆ ಒದಗ್ಕೊಳ್ತಾ ಬರುತ್ತೆ. ನಿಮಗೆ ಗೊತ್ತಿಲ್ಲದಲೇ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಆದರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಸಣ್ಣ ಪುಟ್ಟ ವಿಷಯಗಳು ನೀವು ನೆಗ್ಲೆಕ್ಟ್ ಮಾಡ್ತೀರಾ. ನಿಮ್ಮ ಆತುರ ಜೀವನದಲ್ಲಿ ನನಗೇನಾಗಲ್ಲ, ನಡಿತೀನಿ ಹೋಗ್ತೀನಿ ಅನ್ನೋ ಒಂದು ಭರದಲ್ಲಿ ಹೋಗ್ತಾ ಇರ್ತೀರ. ಆ ಹೊಟ್ಟೆ ಸಂಬಂಧವಾದಂಥ ಕಾಯಿಲೆಗಳನ್ನು, ಅಂದರೆ ಏನು ನಾನು ಏನು ತಿಂದರೂ ನಾನು ಅರಗಿಸ್ಕೊತೀನಿ ಅನ್ಕೊಂಬೇಡಿ. ಆಹಾರ ಹೇಗಿರಬೇಕು ಅಂದರೆ ನಮ್ಮ ಜೀವನ ಪದ್ಧತಿ ಸಾತ್ವಿಕವಾಗಿರಬೇಕು ಅಂತ ಹೇಳ್ತೇವೆ. ಇವತ್ತಿನ ಬ್ಯುಸಿ ಶೆಡ್ಯೂಲಲ್ಲಿ ಅದೆಲ್ಲ ಆಗಲ್ಲ. ಅಂದರೆ ಬಫೆ ಸಿಸ್ಟಮ್ ಆಗಿಬಿಟ್ಟಿದ್ದೀವಿ, ದಾರಿಯಲ್ಲಿ ಏನು ತಿನ್ನೋ ತಿನ್ಕೊಂಡು ಹೊಟ್ಟು ಹೋಗ್ತಾ ಇರ್ತೀವಿ. ಹಾಗಾಗೋದು ಬೇಡ. ಆ ಆಹಾರ ಪದ್ಧತಿಯನ್ನು ಚೆನ್ನಾಗಿ ರೂಢಿಸ್ಕೊಳ್ಳಿ, ಒಳ್ಳೆಯ ಆಹಾರ ಪದ್ಧತಿಯನ್ನು. ಅದರಿಂದ ಹೊಟ್ಟೆ ಸಂಬಂಧವಾದಂಥ ಕಾಯಿಲೆಗಳಿಂದ ದೂರ ಇರ್ತೀರಿ. ಮತ್ತು ಸ್ವಲ್ಪ ದುಡುಕಿನ ಸ್ವಭಾವ ಈ ತಿಂಗಳಲ್ಲಿ ಏನು ಮಾಡ್ತೀರಾ, ಈ ಎಲ್ಲ ಅನುಕೂಲ ಆದಾಗೆ ಅಂತ ಮನುಷ್ಯ ಏನು ಮಾಡ್ತಾನೆ, ಓ ನನಗೆಲ್ಲ ಇದೆಯಲ್ಲಪ್ಪ ಅನ್ಕೊಂಬಿಡ್ತಾನೆ. ಹಾಗಾಗಬೇಡಿ. ನಿಮ್ಮ ದುಡುಕಿನ ಸ್ವಭಾವದಿಂದ, ಆತುರದ ಮಾತಿನಿಂದ ಇವೆಲ್ಲವನ್ನು ಕಳ್ಕೊಳ್ಳುವ ಸಂದರ್ಭ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ, ಜಾಗರೂಕತೆಯಿಂದ ಸ್ನೇಹಿತರ ಹತ್ರ ಮಾತಾಡಬೇಕಾದ್ರಾಗಲಿ, ನಿಮ್ಮ ವೃತ್ತಿರಂಗದಲ್ಲಾಗಿರಬಹುದು, ವಿಶೇಷ ಮಾಧ್ಯಮದವರು ಕೂಡ, ಮಾಧ್ಯಮ ರಂಗದಲ್ಲಿದ್ದವರಿಗೆ ವಿಶೇಷ ಬಡ್ತಿ ಸಿಗುತ್ತೆ ಮೇಷರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ. ಹಾಗಾಗಿ ನಿಮ್ಮ ದುಡುಕು ಮಾತಾಡ್ದಲೆ, ಮಾತನ್ನು ವಿಧ ವಾದ ವಿವಾದಗಳಿಗೆ ಎಡೆ ಮಾಡಿಕೊಡ್ದಲೆ ನಿಮ್ಗೆ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ತದೆ. ಹಾಗೆ ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ಈ ಅಕ್ಟೋಬರ್ ತಿಂಗಳಲ್ಲಿ ರಾಹುನ ಶಾಂತಿಯನ್ನು ಮಾಡ್ಕೊಳ್ಳಿ. ರಾಹು ಶಾಂತಿಯನ್ನು ಮಾಡಿ ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡಿ, ಶುಭವಾಗುತ್ತೆ, ಒಳ್ಳೆಯದಾಗುತ್ತೆ.